ಒಂದು ಸುಂದರವಾದ ಶಾಂತಿಯ ನದಿ ಹತ್ರ ಮತ್ತೆ ಬೆಟ್ಟದ ಮಧ್ಯದಲ್ಲಿ ಇದ್ದಂತಹ ತುಂಬಾ ಖುಷಿ ಖುಷಿಯಿಂದ ಸುಖ ಇದ್ರು ತುಂಬಿಕೊಂಡಿತ್ತು ಆದ್ರೆ ಒಂದಿನ ಬೆಳಗ್ಗೆ ಒಂದು ಅಸಾಧಾರಣ ಘಟನೆ ನಡೆಯಿತು ಅವರ ಜೀವನವೇ ಬದಲಾಯಿತು ಹಳ್ಳಿ ಜನರು ಎದ್ದು ನೋಡಿದಾಗ ಆಕಾಶ ಅವ್ರ ಕಾಲ್ ಕೆಳಗಡೆನೆ ಇತ್ತು ಹಾಗೇನೆ ಭೂಮಿ ಅವರ ತಲೆ ಮೇಲೆ ಅಯ್ಯಯ್ಯೋ ಏನಾಗಿದೆ ಇಲ್ಲಿ ಇಡೀ ಭೂಮಿನೇ ತಲೆ ಕೆಳಗಾಗಿದೆ ಗಿಡ ಮರಗಳು ಉಲ್ಟಾ ನಿಂತಿವೆ ನಾವು ನೋಡಿದ್ರೆ ಆಕಾಶದ ಮೇಲಿದ್ದೀವಿ ಮತ್ತೆ ಈ ಮಳೆ ಕೆಳಗಿಂದ ಮೇಲೆ ಹೋಗ್ತಾ ಇದೆ ಏನ್ ಮಾಡೋದು ಪ್ರಕೋಪ ಖಂಡಿತ ಇದು ಭೂತಾಯಿಯ ಪ್ರಕೋಪ ಸತ್ಯಾನೇ ಉಲ್ಟಿಪುರದ ಪರಿಸ್ಥಿತಿಯನ್ನ ನೋಡಿ ಯಾರಾದ್ರೂ ಹೀಗೆ ಹೇಳ್ತಿರ್ತಾರೆ ಇದು ಪ್ರಕೃತಿ ಪ್ರಕೋಪ ಅಂತ ಆದ್ರೆ ಇದರಿಂದ ಮುಕ್ತಿ ಪಡೆಯೋ ದಾರಿ ಯಾರಿಗೂ ಗೊತ್ತಿರ್ಲಿಲ್ಲ ಹಳ್ಳಿ ಜನರೆಲ್ಲರೂ ಈ ಪರಿಸ್ಥಿತಿಯಿಂದ ಸಾಕ್ ಹೋಗಿದ್ರು ಆದ್ರೆ ಕೊನೆಗೂ ಅವರು ಇದೇ ಪರಿಸ್ಥಿತಿಯಲ್ಲಿ ಜೀವನ ನಡ್ಸೋದಕ್ಕೆ ಶುರು ಮಾಡಿದ್ರು ಅವರಲ್ಲಿ ಒಬ್ಳಿದ್ಲು ಈ ಪರಿಸ್ಥಿತಿಯನ್ನ ಬದಲಾಯಿಸುವಂತವಳು ತಾತ ತಾತ ನೀವೆಲ್ಲಿದ್ದೀರಾ ಏನಾಯ್ತು ಮೊಮ್ಮಗಳೇ ತಾತ ನೀವೆಲ್ಲಿದ್ರಿ ನಿಮ್ನ ಕರ್ದು ಕರ್ದು ಸಾಕಾಯ್ತು ನಂಗೆ ನಾನಾ ನಾನು ಆಚೆ ವಾಕಿಂಗ್ ಮಾಡ್ತಾ ಇದ್ದೆ ಹೌದಾ ಹೊರ್ಗಡೆ ವಾಕಿಂಗ್ ನೋಡಿದ್ರಾ ಏನಾಗಿದೆ ಅಂತ ಪರವಾಗಿಲ್ಲ ಆದ್ರೆ ಈ ಉಲ್ಟಾ ಮಳೆ ಅಂತೂ ತುಂಬಾನೇ ಸಮಸ್ಯೆ ಜೀವನದಲ್ಲಿ ಮೊದಲನೇ ಸರಿ ಹೀಗ ಅನ್ಸಿರೋದು ಮಳೆಯಿಂದ ನನಗೆ ತೊಂದರೆ ಆಗ್ತಾ ಇರೋದು ಮುಂಚೆ ಈ ಪ್ರಪಂಚ ಸರಿಯಾಗಿತ್ತು ಆಗ ಆಕಾಶದಿಂದ ಬೀಳ್ತಿದ್ದ ಪ್ರತಿಯೊಂದು ಹನಿಯು ನಾನು ಖುಷಿಯಿಂದ ಅನ್ಭವಿಸ್ತಾ ಇದ್ದೆ ಹ್ಮ್ ನಾನು ಕೂಡ ಅದನ್ನ ಅನುಭವಿಸಿದೀನಿ ತಾತ ನೀನ್ ಸರಿಯಾಗಿ ಹೇಳಿದೆ ನನ್ನ ದುರಾದೃಷ್ಟ ಈ ಉಲ್ಟಾ ಪ್ರಪಂಚದಲ್ಲಿ ಬದುಕ್ತಾ ನಾನೇನಾದ್ರೂ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಈ ರೀತಿ ನಮ್ಮ ಯಾಕಾಯ್ತು ಯಾಕೆಲ್ಲ ಉಲ್ಟಾ ಆಗೋಗಿದೆ ನೀವು ಇದನ್ನ ನನ್ಗೆ ಹೇಳಿದ್ರೆ ನಾನು ಅದಕ್ಕೆ ಪರಿಹಾರ ಹುಡುಕ್ಬೋದು ರಿಂಕು ಈ ರೀತಿ ಕೇಳಿದ ಕೂಡ್ಲೆ ತಾತ ಅದರ ಹಿಂದಿನ ಕಥೆಯನ್ನ ಕಂಪ್ಲೀಟ್ ಆಗಿ ಅವಳಿಗೆ ಹೇಳಿದ್ರು ಎಷ್ಟೋ ವರ್ಷಗಳ ಹಿಂದೆ ಈ ಊರು ಖುಷಿಯಿಂದ ತೇಲಾಡ್ತಾ ಇತ್ತು ಆದ್ರೆ ನಮ್ಮ ಈ ಸುಂದರವಾದ ಊರ್ನಲ್ಲಿ ಸಿಡಿ ಸಿಡಿ ಅನ್ನುವ ಜಾದುಗಾರ ಆಯ್ತ ಸಿಡಿ ಸಿಡಿ ಅನ್ನೋ ಜಾದುಗಾರ ಹಾ ಸಿಡಿ ಸಿಡಿ ಅದೇನಂದ್ರೆ ಈ ಜಾದುಗಾರನ್ಗೆ ನಮ್ಮೂರಲ್ಲಿ ಯಾವ್ದೇ ಕೆಲ್ಸ ಇರ್ಲಿಲ್ಲ ಅವನ್ ಇಡೀ ಊರ್ನಲ್ಲೇ ಒಬ್ಬಂಟಿ ಆಗಿತ್ತ ಅವನು ಒಬ್ಬಂಟಿ ಆಗಿದ್ದ ಕಾರಣಕ್ಕೆ ಜನಗಳ ಮೇಲೆ ಎಷ್ಟು ಸಿಟ್ಟಾಗಿದ್ದ ಅಂದ್ರೆ ಅವನ ಕೈಯಲ್ಲಿ ಜನರ ಸಂತೋಷನ ನೋಡಕ್ ಆಗ್ತಾ ಇರ್ಲಿಲ್ಲ ಅವನು ಜನಗಳ ನಗು ನೋಡ್ತಿದ್ರೆ ಸಿಡಿದು ಬೀಳ್ತಿದ್ದ ಅವ್ನ್ಗೆ ಕೋಪ ಬರ್ತಾ ಇತ್ತು ಅವನ್ಗೆ ಕೋಪ ಮಾಡ್ಕೊಳೋದನ್ನ ಬಿಟ್ರೆ ಅವ್ನ ಕೈಯಲ್ಲಿ ಬೇರೆ ಏನು ಮಾಡಕ್ ಆಗ್ತಾ ಇರ್ಲಿಲ್ಲ ಅದೇ ಕಾರಣಕ್ಕೆ ಅವನು ಒಂದಿನ ಇಡೀ ಊರ್ಗೆ ಶಾಪ ಹಾಕ್ಬಿಟ್ಟ ಮತ್ತೆ ನಮ್ಮ ಈ ಊರು ಉಲ್ಟಾ ಆಗೋಯ್ತು ಏನು ಶಾಪನಾ ಆ ಮಗ್ಲೆ ಅವತ್ತಿನ ನಾವು ಈ ಉಲ್ಟಾ ಪ್ರಪಂಚದಲ್ಲಿ ಸಿಕ್ಕಾಕೊಂಡಿದೀವಿ ತಾತ ಹೇಳಿದ ಈ ಭಯಾನಕ ಕಥೆಯನ್ನು ಕೇಳಿ ರಿಂಕುಗೆ ಭಯ ಆಯ್ತು ಮತ್ತೆ ತುಂಬಾ ನೋವಾಯ್ತು ಆದ್ರೂ ಕೂಡ ಅವಳು ಯೋಚನೆ ಮಾಡ್ತಾ ಇದ್ಲು ಇಂಥ ಪರಿಸ್ಥಿತಿಯಿಂದ ಜನರನ್ನ ಇದರಿಂದ ಹೇಗ್ ಹೊರಗ್ ತರೋದು ಅಂತ ಮತ್ತೆ ಹಳ್ಳಿ ಜನಾನ ಮೊದ್ಲಂತೆ ಮಾಡೋಣ ಅಂತ ಅಯ್ಯೋ ದೇವ್ರೆ ಇಲ್ಲಿ ಏನಾಗ್ತಿದೆ ಯಾಕೆ ನಮ್ ಜನರೆಲ್ಲ ಈ ಪರಿಸ್ಥಿತಿಲಿ ಸಿಕ್ಕಾಕೊಂಡಿದ್ದಾರೆ ಆದ್ರೆ ನಾನಂತೂ ನಿರ್ಧಾರ ಮಾಡಿದ್ದೀನಿ ಇದನ್ನ ಬದಲಾಯಿಸ್ತೀನಿ ರಿಂಕು ಊರಿನ ಜನರನ್ನ ಈ ಶಾಪದಿಂದ ಮುಕ್ತಿಗೊಳಿಸೋದಕ್ಕೆ ಪ್ರೊಫೆಸರ್ ಅಗ್ನಿ ಸಹಾಯನ ಪಡ್ಕೊಂಡ್ಲು ಅವರೊಬ್ರು ದೊಡ್ಡ ಸೈಂಟಿಸ್ಟ್ ಅವರು ವಿಚಿತ್ರ ಆವಿಷ್ಕಾರ ಮತ್ತೆ ವಿಚಿತ್ರ ಸಿದ್ಧಾಂತಗಳ ಬಗ್ಗೆ ತಿಳ್ಕೊಂಡಿದ್ರು ಹಾಗೆ ಅವರು ಉಲ್ಟಿಪುರಕ್ಕೆ ಕಾಲಿಟ್ ಕೂಡ್ಲೆ ಆಶ್ಚರ್ಯ ಆಯಿತು ಇದು ಗುರುತ್ವಾಕರ್ಷಣೆಗೆ ವಿರುದ್ಧವಾಗಿದೆ ಇದು ವಿಜ್ಞಾನದ ಚಮತ್ಕಾರನೇ ನಂಬಕ್ಕೆ ಆಗ್ತಿಲ್ಲ ನಂಬಕ್ಕೆ ಆಗ್ತಿಲ್ಲ ಹೌದು ಮ್ಯಾಮ್ ಇದು ನಿಜವಾಗ್ಲೂ ನಂಬಕ್ಕೆ ಆಗ್ತಿಲ್ಲ ಆದ್ರೆ ನಾವು ನಮ್ಮ ಹಳ್ಳಿನ ಇದರಿಂದ ಉಳಿಸ್ಬೇಕು ಹಾ ಇವಾಗ ಬಿಟ್ಬಿಡು ನೀನು ನಾನು ಬಂದಿದ್ದೀನಲ್ವಾ ನಾನು ಆದಷ್ಟು ಬೇಗ ಈ ಊರನ್ನ ಕಾಪಾಡ್ತೀನಿ ಇದರಿಂದ ಐ ಪ್ರಾಮಿಸ್ ಧನ್ಯವಾದ ಮ್ಯಾಮ್ ಪ್ರೊಫೆಸರ್ ಅಗ್ನಿ ಆ ಉಲ್ಟಾ ಮಳೆ ಬಗ್ಗೆ ವಿಶ್ಲೇಷಣೆ ಮಾಡಿದ್ರು ಮತ್ತೆ ಊರಿನ ಜನರ ಜೊತೆ ಮಾತಾಡಿದ್ರು ಆದ್ರೆ ಇಲ್ಲಿ ದೊಡ್ಡ ಸಮಸ್ಯೆ ಏನಾಗಿತ್ತು ಅಂದ್ರೆ ಕೆಳಗಿಂದ ಮೇಲೋಗ್ತಾ ಇದ್ದಂತ ಮಳೆ ಹ್ಮ್ ಸಮಸ್ಯೆ ತುಂಬಾ ದೊಡ್ಡದಾಗಿದೆ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೋಸ್ಕರ ಪ್ರೊಫೆಸರ್ ಅಗ್ನಿ ಮತ್ತೆ ರಿಂಕು ಇಬ್ರು ಸೇರಿ ಊರಲ್ಲಿದ್ದ ಹಳೆಯ ಲೈಬ್ರರಿನಲ್ಲಿ ಪೂರ್ತಿ ಗ್ರಂಥಗಳು ಸ್ಕ್ರೋಲ್ಸ್ ಮತ್ತೆ ಶ್ಲೋಕಗಳನ್ನ ಓದಿದ್ರು ಆ ಪುಸ್ತಕಗಳ ಮಧ್ಯೆ ಧೂಳು ತುಂಬಿದಂತ ಒಂದು ಪುಸ್ತಕ ಅವ್ರಿಗೆ ಸಿಕ್ತು ಅದರಲ್ಲಿ ಒಂದು ವಿಚಿತ್ರ ಮತ್ತೆ ರಹಸ್ಯಮಯ ಶ್ಲೋಕ ಇತ್ತು ಅರೆ ಇದೇನಿದು ಇದೇನೋ ವಿಚಿತ್ರವಾಗಿದೆಯಲ್ಲ ಆದ್ರೆ ಇದ್ರ ಅರ್ಥ ಏನಿರಬಹುದು ಇದ್ರ ಬಗ್ಗೆ ತಾತಂ ಗೊತ್ತಿರಬಹುದು ರಿಂಕು ಮತ್ತೆ ಪ್ರೊಫೆಸರ್ ಅಗ್ನಿ ಸ್ವಲ್ಪನು ಸಮಯ ವೇಸ್ಟ್ ಮಾಡಿದೆ ಆ ಪುಸ್ತಕನ ತಾತನ ಹತ್ರ ತಗೊಂಡೋದ್ರು ತಾತ ಈ ಪುಸ್ತಕ ನೋಡಿ ನಾವು ಗ್ರಂಥಾಲಯದಲ್ಲಿ ಹುಡುಕುವಾಗ ಈ ಪುಸ್ತಕ ಸಿಕ್ತು ಅದರಲ್ಲಿ ಒಂದು ಮಂತ್ರ ಶ್ಲೋಕ ಇದೆ ಅದ್ರ ಅರ್ಥ ಏನಂತ ನಮಗ್ ಗೊತ್ತೇ ಆಗ್ಲಿಲ್ಲ ನೀವದ ಬಗ್ಗೆ ನಮಗ್ ಸ್ವಲ್ಪ ಹೇಳ್ತೀರಾ ರಿಂಕು ಮಾತನ್ನ ಕೇಳಿ ತಾತ ಆ ಪುಸ್ತಕನ ತಗೊಂಡ್ರು ಅವರು ಗಮನ ಇಟ್ಟು ಅದನ್ನ ಓದಿದ್ರು ನಂತರ ಅವರಿಗೆ ಅರ್ಥ ಆಯ್ತು ಅದ್ರಲ್ಲಿ ಏನ್ ಬರ್ದಿದೆ ಅಂತ ಈ ಪುಸ್ತಕ ತುಂಬಾನೇ ಸಹಾಯ ಮಾಡುತ್ತೆ ಈ ಪುಸ್ತಕ ಅಂತೂ ತುಂಬಾ ಅದ್ಭುತವಾಗಿದೆ ಇದರಲ್ಲಿ ಒಂದು ಜಾದುವಿನ ಕ್ರಿಸ್ಟಲ್ ಹಾರ್ಟ್ ಸ್ಟೋನ್ ಬಗ್ಗೆ ಹೇಳಿದ್ದಾರೆ ಅದು ಉಲ್ಟಿಪುರದ ಊರ್ನಲ್ಲಿ ಎಲ್ಲೋ ತುಂಬಾ ಆಳವಾದ ಜಾಗದಲ್ಲಿ ಹೂತೋಗಿದ್ಯಂತೆ ಅದನ್ನ ಹುಡುಕಿದ್ರೆ ಈ ಉಲ್ಟಾ ಪ್ರಪಂಚದಿಂದ ನಮ್ಗೆ ಶಾಶ್ವತವಾಗಿ ಮುಕ್ತಿ ಸಿಗುತ್ತೆ ಏನು ನಿಜವಾಗ್ಲು ಹಾ ಮಗಳೆ ಖಂಡಿತವಾಗ್ಲು ತಾತನ ಮಾತನ್ನ ಕೇಳಿ ರಿಂಕುಗೆ ತುಂಬಾ ಖುಷಿಯಾಯ್ತು ಎಷ್ಟು ವರ್ಷದಿಂದ ಈ ಸಮಸ್ಯೆಯಿಂದ ಬಳಲ್ತಿದ್ದ ಊರಿನ ಜನರಿಗೆ ಅದರಿಂದ ಹೊರಗ್ ಬರೋ ದಾರಿ ಸಿಕ್ಕೇ ಬಿಡ್ತು ಈಗ ರಿಂಕು ಮತ್ತೆ ಊರಿನ ಜನ ಒಂದು ಸ್ಟೋನ್ ಹುಡ್ಕೋದಕ್ಕೆ ಶುರು ಮಾಡಿದ್ರು ಪ್ರೊಫೆಸರ್ ಅಗ್ನಿ ಕೂಡ ಅವರತ್ರ ಇದ್ದಂಥ ಒಂದು ಯಂತ್ರದಿಂದ ಹುಡ್ಕೋಕ್ ಶುರು ಮಾಡಿದ್ರು ಆ ಯಂತ್ರದಿಂದ ಅವರು ಇಡೀ ಊರನ್ನೇ ಸ್ಕ್ಯಾನ್ ಮ್ಯಾಮ್ ಮ್ಯಾಮ್ ನೋಡಿ ಏನ್ ಸಿಕ್ಕಿದೆ ಅಂತ ಅರೆವಾ ಸಿಕ್ಬಿಡ್ತು ತುಂಬಾ ದಿನಗಳ ಹುಡುಕಾಟದ ನಂತರ ಕೊನೆಗೂ ಆ ಹಾಟ್ ಸ್ಟೋನ್ನ ರಿಂಕು ಹುಡುಕೇ ಬಿಟ್ಲು ಅದು ಭೂಮಿ ಮೇಲೆ ಬಿದ್ದಂಥ ಮೋಡಗಳ ಮಧ್ಯೆ ಸಿಕ್ಕಾಕೊಂಡಿತ್ತು ಅದರ ನಾಲ್ಕು ಮೂಲೆಗಳಲ್ಲಿ ಒಂದು ಜಾದುವಿನ ಕವಚ ಇತ್ತು ಅದು ಯಾರನ್ನೂ ಕೂಡ ಮುಟ್ಟೋದಕ್ಕೆ ಬಿಡ್ತಾ ಇರ್ಲಿಲ್ಲ ಇದನ್ನು ನಾವು ತಗೊಳಕೆ ಆಗ್ತಿಲ್ಲ ಈಗೇನ್ ಮಾಡೋದು ಯೋಚನೆ ಮಾಡೋಕ್ ಸಮಯ ಇಲ್ಲ ನನ್ನ ಹತ್ರ ಒಂದು ಜಾದು ಯಂತ್ರ ಇದೆ ಅದರಿಂದ ನಾವು ಖಂಡಿತ ಅದನ್ನ ತಗೋಬಹುದು ಮತ್ತೆ ಆ ಕವಚನ ಹೊಡೆದಾಕ್ಬೋದು ನಿಜವಾಗ್ಲೂನಾ ಹಾ ಖಂಡಿತ ಮತ್ತೆ ಬನ್ನಿ ಶುರು ಮಾಡೋಣ ಪ್ರೊಫೆಸರ್ ಅಗ್ನಿ ಅವರು ಅವರ ಗೋಳಾಕಾರದ ಯಂತ್ರವನ್ನ ಆ ಸ್ಟೋನ್ ಮೇಲೆ ಇಟ್ರು ಅದ್ಭುತನೇ ಆಗೋಯ್ತು ಆದ್ರಿಂದ ಒಂದು ಶಾಖದ ಕಿರಣ ಹುಟ್ಕೊಳ್ತು ನೇರವಾಗಿ ಹಾರ್ಟ್ ಸ್ಟೋನ್ ಮೇಲೆ ಬೀಳ್ತು ಎಸ್ ಇದು ಕೆಲ್ಸ ಮಾಡ್ತಾ ಇದೆ ಹೌದು ಮ್ಯಾಮ್ ರಿಂಕು ಜೊತೆ ಜೊತೆಗೆ ಆ ಹಳ್ಳಿ ಜನರೆಲ್ಲರೂ ಆ ಯಂತ್ರವನ್ನ ಗಮನ ಇಟ್ಟು ನೋಡ್ತಾ ಇದ್ರು ಆಗ ಆ ಕವಚದ ಮೇಲೆ ಬಿರುಕು ಬಿಡ್ತು ಇದಕ್ಕಿದ್ದಾಗೆ ಆ ಕವಚ ಅಲ್ಲಿಂದ ಕಳಚಿ ಕೆಳಗೆ ಬೀಳ್ತು ೇ ಈ ಕವಚ ಹೊಡೆದೋಯ್ತು ಕವಚ ಕೆಳಗೆ ಬಿದ್ದದ್ ಕೂಡ್ಲೆ ರಿಂಕು ಅವಳ ಕೈಯಲ್ಲಿ ಆ ಸ್ಟೋನ್ ಸ್ಟೋನ್ನ ತಗೊಂಡ್ಲು ಅವಳ ಕೈಯಲ್ಲಿ ಅದನ್ನ ಹಿಡ್ಕೊಂಡು ಅವಳಿಗೆ ಅದ್ಭುತ ಆನಂದದ ಖುಷಿಯಾಯ್ತು ಆಗ ಒಂದು ಪ್ರಕಾಶಮಯ ಕಿರಣ ಇಡೀ ಊರನ್ನ ಆವರಿಸ್ತು ರಿಂಕು ಬಾ ಈಗ ನಿಜವಾದ ಕೆಲಸ ಶುರು ಮಾಡೋಣ ಈಗ ಈ ಸ್ಟೋನ್ ನಿನ್ ಕೈಯಲ್ಲಿದೆ ಇದನ್ನ ಓಪನ್ ಮಾಡಿ ಅದರಲ್ಲಿರೋಂಥ ಮಂತ್ರನ ಉಚ್ಚಾರಣೆ ಮಾಡು ಆವಾಗ ನೋಡೋಣ ಈ ಪರಿಸ್ಥಿತಿಯಿಂದ ನಾವು ಮುಕ್ತಿಗೊಳ್ತೀವ ಇಲ್ವಾ ಅಂತ ಓಂ ಮುಕ್ತಿಯೇ ನಮಃ ಓಂ ಮುಕ್ತಿಯೇ ನಮಃ ಓಂ ಮುಕ್ತಿಯೇ ನಮಃ ರಿಂಕು ಅದರಲ್ಲಿರೋ ಮಂತ್ರನ ಓದಿದ ಕೂಡ್ಲೆ ಊರಿನ ಜನರ ಮೇಲೆ ಒಂದು ಕವಚ ಆವರಿಸ್ತು ಮತ್ತೆ ಪೂರ್ತಿ ಹಳ್ಳಿ ಒಂದು ಗಡಿಯಾರದ ಮುಳ್ಳಿನ ಹಾಗೆ ತಿರುಗ್ತಾ ಇತ್ತು ಆಶ್ಚರ್ಯಕರ ಘಟನೆ ಏನಂದ್ರೆ ಭೂಮಿ ಅದರ ಜಾಗಕ್ಕೆ ಬಂದಿತ್ತು ಮತ್ತೆ ಆಕಾಶ ಮೇಲೋಗಿತ್ತು ಸರಿಯಾಗಿತ್ತು ಹಳ್ಳಿ ಮುಕ್ತಿ ಆಯ್ತು ತಾತ ನಮ್ ಹಳ್ಳಿ ಮುಕ್ತಿ ಆಗಿದೆ ಹೌದು ಮೊಮ್ಮಗಳೇ ಹೌದು ನೀನ್ ಸಾಧಿಸ್ಬಿಟ್ಟೆ ನಿನ್ ಶಕ್ತಿ ಮೆಚ್ಚಲೇಬೇಕು ಬಲವಾದ ಗುರಿ ಒಳ್ಳೆ ಮನಸ್ಸು ಮತ್ತೆ ಧೈರ್ಯ ಇದ್ರೆ ಎಂತ ಕಷ್ಟವನ್ನಾದ್ರೂ ಎದುರಿಸುವಂತ ಶಕ್ತಿ ನಮ್ಗೆ ಇರುತ್ತೆ ನಾವೆಲ್ಲರೂ ಜೊತೆಯಲ್ಲಿ ನಗೋಣ ಜೊತೆಯಲ್ಲೇ ಸಾಗೋಣ ಒಂದು ಒಳ್ಳೆ ಮನಸ್ಸು ಮಾಡುವಂತ ಕೆಲ್ಸಾನ ವಿಜ್ಞಾನವೂ ಮಾಡಲ್ಲ ಯಂತ್ರವೂ ಮಾಡಲ್ಲ